ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನಿನ್ನೆನೇ ನಾನು ಆ ಒಂದು ಗುಡ್ ನ್ಯೂಸ್ನ ತಿಳಿಸ್ಬಿಟ್ಟಿದ್ದೆ. 23ನೇ ಕಂತಿನ ಹಣ ನಿನ್ನೆ ಸಂಜೆ 4 ಗಂಟೆಯಿಂದ ಬಿಡುಗಡೆ ಆಗಿದೆ. ನಿನ್ನೆ 4 ಗಂಟೆಯಿಂದನೂ ಕೂಡ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ಸಾಕಷ್ಟು ಜನ ಫಲಾನುಭವಿಗಳ ಖಾತೆಗೆ ಆಲ್ರೆಡಿ 2-2 ಸಾವಿರ ರೂಪಾಯಿ ಬಂದು ಜಮಾ ಆಗಿದೆ. ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ನಾಳೆ 28ನೇ ತಾರೀಕಿರೋದ್ರಿಂದ ನಾಳೆ ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡ್ತಾ ಇದ್ದಾರೆ. ಅಧಿಕೃತವಾಗಿ ಸರ್ಕಾರದಿಂದ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೀನಿ, ಹೇಗೆ ಜಾಯ್ನ್ ಆಗಬೇಕು ಏನು ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಜನ ನಮಗೆ 2000 ರೂಪಾಯಿ ಎಲ್ಲ 23ನೇ ಕಂತಿನ ಹಣ ಅಷ್ಟೇ ಅಲ್ಲ, 4000 ರೂಪಾಯಿ ಬಂದಿದೆ 23 ಹಾಗೆ 24ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಹೇಳ್ತಾ ಇದ್ದಾರೆ ಒಟ್ಟೊಟ್ಟಿಗೆ 2000 ಅಲ್ಲ 4-4 ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾದರೆ 4000 ಯಾವ ಕಂತಿನ ಹಣ, 23 24ನೇ ಕಂತಿನ ಹಣನ ಅಥವಾ ಯಾವ ಹಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫೈನಲಿ ಗೃಹಲಕ್ಷ್ಮಿಯವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾನು ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಆಲ್ಮೋಸ್ಟು ನಿನ್ನೆ ಒಂದು 4 ಗಂಟೆಯಿಂದ ಅನಿಸುತ್ತೆ, 4 ಗಂಟೆಯಿಂದ 23ನೇ ಕಂತಿನ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಾನು 2 ದಿನದ ಹಿಂದೆ ವಿಡಿಯೋ ಮಾಡಿದಾಗೂ ಕೂಡ ತಿಳಿಸಿದ್ದೆ, 100% 26 ಅಥವಾ 27ನೇ ತಾರೀಕಿಗೆ 23ನೇ ಕಂತಿನ ಹಣ ಬಿಡುಗಡೆ ಆಗೇ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದೆ. 28ನೇ ತಾರೀಕು ಅಷ್ಟರಲ್ಲಂತೂ 100% ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು 25ನೇ ತಾರೀಕಲ್ಲೇ ತಿಳಿಸಿದ್ದೆ. ಸೊ ಅದೇ ರೀತಿಯಾಗಿ ನಿನ್ನೆ 26ನೇ ತಾರೀಕು ನಿನ್ನೆ ಸಂಜೆ 4 ಗಂಟೆಯಿಂದ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ. ತುಂಬ ಜನರಿಗೆ ಹಣ ಬರ್ತಾ ಇದೆ. ಹೇಳಬೇಕಂತಂದರೆ ನಿನ್ನೆನೂ ಕೂಡ ಸಾಕಷ್ಟು ಜನರಿಗೆ ಬಂತು, ಬಿಡುಗಡೆ ಆಗಿದ ತಕ್ಷಣವೂ ಸುಮಾರು ಜನರಿಗೆ ಬಂತು. ಇವತ್ತು ಬೆಳಗ್ಗೆಯಿಂದ ಅಂತೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ರಿಸೀವ್ ಆಯಿತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ. ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಇದು ಸ್ಲೋ ಇಲ್ಲ, ಇದು ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ. ಯಾಕೆ ಸ್ಪೀಡಾಗಿ ಬರ್ತಾ ಇದೆ ಅಂತಲೂ ಕೂಡ ಈಗ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಯಾಕೆ ಅಂತಂದರೆ ನಾಳೆ ಗೃಹಲಕ್ಷ್ಮಿ ಸಂಘ ಓಪನ್ ಆಗ್ತಾ ಇದೆ. ಸೊ ಎಲ್ಲ ಮಹಿಳೆಯರು ಕೂಡ ಸಂಘಕ್ಕೆ ಸೇರಿಕೊಳ್ಳಿ ಅಂತೇಳ್ಬಿಟ್ಟು ಎಲ್ಲ ಮಹಿಳೆಯರ ಹತ್ರನೂ ಕೂಡ ದುಡ್ಡಿರುತ್ತಲ್ವ, ಅದರಲ್ಲಿ 200 ರೂಪಾಯಿ ಡೆಪಾಸಿಟ್ ಮಾಡ್ಬೋದು ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ 200 ರೂಪಾಯಿ ಅಲ್ವಾ ಡೆಪಾಸಿಟ್ ಮಾಡಿ ಸೇರ್ಕೊಂಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಮಹಿಳೆಯರು ಕೂಡ ಸೇರ್ಕೊತಾರೆ ಅಂತ ಒಂದು ಇಂಟೆನ್ಷನಲ್ಲೂ ಕೂಡ ಸರ್ಕಾರ ಇವಾಗ 2 ದಿನದ ಅಡ್ವಾನ್ಸು ಬಿಡುಗಡೆ ಮಾಡಿರುವಂಥದ್ದು. ಸೊ ಫೈನಲಿ ಬಿಡುಗಡೆ ಆಯ್ತಲ್ಲ, ಎಲ್ರಿಗೂ ನಿಜವಾಗ್ಲೂ ಖುಷಿಯಾಗಿರುತ್ತೆ 100%. ಹಾಗೆ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ನಮಗೆ 4000 ಬಂದಿದೆ, 23ನೇ ಕಂತಿನ ಹಣ ಅಷ್ಟೇ ಅಲ್ಲ, 23 ಹಾಗೆ 24ನೇ ಕಂತಿನ ಹಣ, 2 ಕಂತಿನ ಹಣ ಬರ್ತಾ ಇದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಹೇಳ್ತಾ ಇದ್ದಾರೆ 2000 ಅಲ್ಲ 4-4 ಸಾವಿರ ಹಾಕ್ತಾ ಇದ್ದಾರೆ 23 24ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು. 24ನೇ ಕಂತಿನ ಹಣ ಬಂದಿಲ್ಲ. ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿರಲಿಲ್ಲ ನೋಡಿ, ಯಾರಿಗೆಲ್ಲ ಪೆಂಡಿಂಗ್ ಉಳಿದಿತ್ತಲ್ವ ಸೊ ಅವ್ರಿಗೆ ನಾನು ಸಾಕಷ್ಟು ಬಾರಿ ತಿಳಿಸಿದ್ದೀನಿ, ನಿಮ್ಗೆ ಏನಾದರೂ ಬಂದಿಲ್ಲ ಅಂತಂದರೆ ವರಿ ಮಾಡ್ಕೊಬಿಡಿ. ಆಲ್ಮೋಸ್ಟ್ ಇನ್ನೂ ಒಂದು 20% ಅಷ್ಟು ಜನಗಳಿಗೆ 22ನೇ ಕಂತಿನ ಹಣ ಬರಬೇಕಾಗಿತ್ತು. ಸೊ ಅವರು ಕೂಡ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರು, ನಮಗಿನ್ನೂ ಹಣ ಬಂದಿಲ್ಲ 22 ಅಂತ ಹೇಳ್ಬಿಟ್ಟು. ಅಂಥವರಿಗೆ ಯಾರಿಗೆಲ್ಲ 22 ಬಂದಿರಲಿಲ್ಲ ನೋಡಿ, ಅವರಿಗೆ 22 23 ಒಟ್ಟೊಟ್ಟಿಗೆ ಬಂದಿದೆ. ಅಂದರೆ ಒಂದೇ ಸರಿ 4000 ಅಂತ ಮೆಸೇಜ್ ಬರೋದಿಲ್ಲ, ಬಂದೂ ಇರಲ್ಲ. ಒಂದು ಇವಾಗ 2000 ಒಂದು ಸರಿ ಬಂದು ಒಂದೇ ನಿಮಿಷಕ್ಕೆ ಇನ್ನೆರಡು ಸಾವಿರ ಬಂದುಬಿಡುತ್ತೆ. ಸೊ ಆ ರೀತಿಯಾಗಿ ಬಂದಿರ್ಬೋದು ಅಷ್ಟೇ. ಖಂಡಿತವಾಗ್ಲೂ 24ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಯಾರು ಕೂಡ ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗ್ಬೇಡಿ. ಬೇಕಿದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆದಾಗಿಂದ ಇದುವರೆಗೂ ಎಷ್ಟು ಕಂತು ಬಂದಿದೆ ಅದನ್ನು ಲೆಕ್ಕ ಹಾಕಿದ್ರು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಕಂತಿನ ಹಣ ಅಂತ ಹೇಳ್ಬಿಟ್ಟು. ಫೈನಲಿ ಇವಾಗ ಸದ್ಯಕ್ಕೆ 23ನೇ ಕಂತಿನ ಹಣ ಮಾತ್ರನೇ ಜಮಾ ಆಗ್ತಾ ಇರುವಂಥದ್ದು. ಈಗ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಮಾಡಿರೋದ್ರ ಮೇಲೆ ನಾನು ತಿಳಿಸ್ತೀನಿ ನೋಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೂ ಏನಾದರೂ ಹಣ ಬಂದಿದೆ ಅಂತಂದ್ರೂ ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ಎಲ್ಲರೂ ಕೂಡ. ಇವಾಗ ಆಲ್ರೆಡಿ ರಾಯಚೂರವರು ನಿನ್ನೆ ಸಂಜೆನೇ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಹಣ ಬಂತು ಹಣ ಬಂತು. ರಾಯಚೂರು, ಬೆಳಗಾವಿ, ಗದಗ ಆ ಡಿಸ್ಟಿಕ್ಗಳವರು ತುಂಬ ಜನ ಹಣ ಬಂತು ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ಇನ್ನು ಉಡುಪಿಯವ್ರಿಗೂ ಕೂಡ ಬಿಡುಗಡೆ ಆಗಿದೆ. ಹಾಗೆ ತುಮಕೂರವರು ಇವತ್ತು ಬೆಳಗ್ಗೆಯಿಂದ ತುಮಕೂರವರಂತೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ಬಂತು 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 ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇನ್ನು Bengaluru north, south, urban complete Bengaluru ಕೂಡ ಬಿಡುಗಡೆ ಆಗಿದೆ. ಒಂದೇ ದಿನ ಎಲ್ರಿಗೂ ಕೂಡ ಬರಲ್ಲ, ಬಟ್ ಫೈನಲಿ ಬಿಡುಗಡೆ ಅಂತೂ ಆಗಿದೆ ಈ ಜಿಲ್ಲೆಗಳಲ್ಲಿ. ಹಾಗೆ ಬಳ್ಳಾರಿ ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ನಿನ್ನೆ ಮಂಡ್ಯದವರೊಬ್ಬರು ಕಮೆಂಟ್ ಮಾಡಿದ್ರು, ಹಾಗೆ ಹಾಸನ್ ಅವರೊಬ್ಬರು ಕಮೆಂಟ್ ಮಾಡಿದರು. ಹಾಸನು ಮಂಡ್ಯಗೂ ಕೂಡ ಬಹುಶಃ ಬಿಡುಗಡೆ ಆಗಿರ್ಬೋದೇನೋ, ಕೆಲವೊಬ್ಬೊಬ್ರಿಗೆ ಬಂದಿರ್ಬೋದು. ಆದರೆ ತುಂಬ ಜನರಿಗೆ ಬರ್ತಿರೋದಂತೂ ರಾಯಚೂರು, ಬೆಳಗಾವಿ, ಗದಗು, ತುಮಕೂರು, ಬೆಂಗಳೂರು ಹಾಗೆ ಬಳ್ಳಾರಿ ಈ ಜಿಲ್ಲೆಗಳಿಗಂತೂ ತುಂಬ ಜನರಿಗೆ ಹಣ ಬರ್ತಾ ಇದೆ. ಹಾಗೆ ನಾನು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ ನಿನ್ನೆನೆ, 23ನೇ ಕಂತಿನ ಹಣ ಬಂತ ಅಂತೇಳ್ಬಿಟ್ಟು. ಅದ್ರ ಪ್ರಕಾರ ನೋಡೋದಕ್ಕೋದ್ರೆ ಇವಾಗ ಆಲ್ಮೋಸ್ಟ್ ಒಂದು 20% ಅಷ್ಟು ಜನರಿಗೆ ನಿನ್ನೆ ಸಂಜೆ 4 ಗಂಟೆಯಿಂದ ಇಲ್ಲಿವರೆಗೂ ಆಲ್ರೆಡಿ ಹಣ ಜಮಾ ಆಗಿದೆ. ಇವತ್ತು ಸಂಜೆ ಅಷ್ಟರಲ್ಲಿ ಬಹುಶಃ ಇನ್ನೂ ಒಂದು 20-30%, ಒಂದು 50% ಬರುವಂಥ ಚಾನ್ಸಸ್ಸು ಕೂಡ ಇದೆ. ಯಾಕಂದರೆ ಅಷ್ಟು ಸ್ಪೀಡಾಗಿ ಹಣ ಬರ್ತಾ ಇದೆ, ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು ಅಥವಾ ಬರ್ದೇನೂ ಕೂಡ ಇರ್ಬೋದು ಅಷ್ಟು ಸ್ಪೀಡಾಗಿ. ಬಟ್ ಬೆಳಗ್ಗೆಯಿಂದ ಕಮೆಂಟ್ ಮಾಡ್ತಾ ಇರೋರನ್ನ ನೋಡಿದರೆ ಸ್ವಲ್ಪ ಸ್ಪೀಡ್ ಇದೆ ಪ್ರೋಸೆಸ್ಸು ಅಂತ ಅನಿಸುತ್ತೆ. ಫೈನಲಿ ಬಿಡುಗಡೆ ಅಂತೂ ಆಗಿದೆ. ಇವತ್ತು ನಾಳೆ ಅಷ್ಟರಲ್ಲಿ 100% ಆಲ್ಮೋಸ್ಟ್ ತುಂಬ ಜನರಿಗಂತೂ ಹಾಕೇ ಹಾಕ್ತಾರೆ. ಯಾಕಂತಂದರೆ ನಾಳೆನೇ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘನ ಓಪನ್ ಮಾಡ್ತಾ ಇರೋದ್ರಿಂದ ನಾಳೆನೇ ಸಾಕಷ್ಟು ಜನ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರದ ಇಂಟೆನ್ಷನ್ ಇದೆ. ಸೊ ಹಾಗಾಗಿ ಸಾಕಷ್ಟು ಜನರಿಗೆ ಒಂದೇ ಸರಿ ಹಾಕಿದ್ರೂ ಹಾಕ್ಬೋದು. ನೋಡೋಣ, ವೆಯ್ಟ್ ಮಾಡೋಣ. ಇವತ್ತು ಸಂಜೆ ಅಷ್ಟರಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಂಜೆ ಒಂದು 6 ಗಂಟೆ 7 ಗಂಟೆಗೆ ಒಂದು ವೀಡಿಯೋ ಮೂಲಕ ಅಪ್ಡೇಟ್ ಮಾಡ್ತೀನಿ. ಇವತ್ತು ಕಂಪ್ಲೀಟಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು, ಓಕೆನಾ. ಇದಿಷ್ಟ ಆಯಿತು. ಇನ್ನು ಗೃಹಲಕ್ಷ್ಮಿ ಸಂಘದ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೊಟ್ಬಿಡ್ತೀನಿ. ನಾಳೆನೇ ಗೃಹಲಕ್ಷ್ಮಿ ಯೋಜನಾ ಸಂಘ ಓಪನ್ ಆಗ್ತಾ ಇರುವಂಥದ್ದು. ಗೃಹಲಕ್ಷ್ಮಿ ಯೋಜನಾ ಸಂಘ ಒಂದೇ ಅಲ್ಲ, ಅಕ್ಕ ಪಡೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅಂಗನವಾಡಿಗಳಲ್ಲಿ ಮೌಂಟೆಸರಿನೂ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಸೊ ನಾಳೆ 3 ಯೋಜನೆಗಳಿಗೆ ಚಾಲನೆ ನೀಡ್ತಾ ಇರುವಂಥದ್ದು. ಅದರಲ್ಲಿ ಮಹಿಳೆಯರಿಗೆ ತುಂಬ ಇಷ್ಟ ಆಗುವಂಥದ್ದು ಯಾವುದಂತಂದರೆ ಮಾಮೂಲಿ ಗೃಹಲಕ್ಷ್ಮಿ ಸಂಘದ ಬಗ್ಗೆನೇ. ಯಾಕಂತಂದರೆ ಇಂಡಿವಿಜುವಲ್ ಲೋನು ಕೂಡ ಸಿಗುತ್ತೆ. ನೀವು ಒಬ್ಬರೇ ಸಂಘಕ್ಕೆ ಸೇರಿಕೊಂಡು ನೀವು ಒಬ್ಬರೇ ಬೇಕಿದ್ದರೂ ಲೋನನ್ನು ಪಡಿಬೋದು. ಹಾಗೆ 30,000ದಿಂದ 3 ಲಕ್ಷ ರೂಪಾಯಿವರೆಗೂ ಕೂಡ ಲೋನೆಲ್ಲ ಸಿಗುತ್ತಲ್ವ. ಒಂದು ರೀತಿ ಮಹಿಳೆಯರಿಗೆ ತುಂಬ ಇಷ್ಟ ಆಗುವಂಥ ಯೋಜನೆ ಅಂತಲೇ ಹೇಳ್ಬೋದು. ಸೊ ನಾಳೆ ಅಧಿಕೃತವಾಗಿ ಚಾಲನೆ ಆಗ್ತಾಯಿದೆ. ಬೇಕಿದ್ದರೆ ನೀವು ನಾಳೆನೇ ಈ ಒಂದು ಸಂಘಕ್ಕೆ ಸೇರ್ಕೊಬೋದು. ನೀವೇನು ಮಾಡಬೇಕು ಫಸ್ಟು ಅಂತಂದರೆ, ನೀವು ಕೆನರಾ ಬ್ಯಾಂಕಲ್ಲಿ ಹೋಗಿ ಇವತ್ತೇ ಬೇಕಿದ್ದರೂ ಮಾಡ್ಬೋದು. ಇವತ್ತೇ ಹೋಗಿ ಬೇಕಿದ್ರೆ ನೀವು ಕೆನರಾ ಬ್ಯಾಂಕಲ್ಲಿ ಈ ರೀತಿ ಗೃಹಲಕ್ಷ್ಮಿ ಸಂಘಕ್ಕೋಸ್ಕರ ನಾವು ಒಂದು ಅಕೌಂಟ್ ಓಪನ್ ಮಾಡಬೇಕಂತ ಹೇಳಿ ನೀವು ಅಲ್ಲಿ ಒಂದು ಅಕೌಂಟನ್ನು 1000 ರೂಪಾಯಿ ಡೆಪಾಸಿಟ್ ಮಾಡಿ ಒಂದು ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಫಸ್ಟು 2000 ಅಂತ ಮಾಹಿತಿ ಬರ್ತಾಯಿತ್ತು, ಬಟ್ 2000 ರೂಪಾಯಿ ಡೆಪಾಸಿಟ್ ಇಲ್ಲ. 1000 ರೂಪಾಯಿನ ಕೊಟ್ಟು ನೀವು ಕೆನರಾ ಬ್ಯಾಂಕಲ್ಲಿ ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಅಕೌಂಟ್ ಓಪನ್ ಮಾಡಿಸಿ ನಾಳೆನೇ ಗೃಹಲಕ್ಷ್ಮಿ ಸಂಘ ಯೋಜನೆಗೆ ಏನು ಜಾರಿಗೆ ತರ್ತಾರಲ್ಲ, ನಾಳೆನೇ ನೀವು ನಿಮ್ಮ ಹತ್ತಿರದ ಅಂಗನವಾಡಿಗೆ ಹೋಗಿ ಈ ರೀತಿ ನಾನು ಸೇರ್ಕೋತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಹೆಸ್ರನ್ನ ಕೊಟ್ಟು ಬಂದರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಹಾಗೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡುವಾಗ ಒಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ರಲ್ಲ, ಅದನ್ನು ತೊಗೊಂಡೋಗಿ ನೀವು ಕೊಟ್ಟು ಬಂದರೆ ನೀವು ನಾಳೆನೇ ಜಾಯ್ನ್ ಆದಂಗೆ. ನೀವು ಇವತ್ತು ಜಾಯ್ನ್ ಆಗಿದ್ದೀರಾ ಅಂತಂದರೆ ಜಾಯ್ನ್ ಆಗಿ ನೀವು 6 ಮಂತಿಗೆ ನಿಮಗೆ ಲೋನ್ ಸಿಗುವಂಥದ್ದು. ಇವಾಗ ಇವತ್ತೇ ಜಾಯ್ನ್ ಆಗಿದ್ದೀರಾ ಅಂತಂದರೆ ನಾಳೆನೇ ಇನ್ನೊಂದು ವಾರದಲ್ಲೇ ಅಥವಾ ಇನ್ನೊಂದು ತಿಂಗಳಲ್ಲಿ ಖಂಡಿತವಾಗ್ಲೂ ಲೋನ್ ಸಿಗೋಲ್ಲ. ಮಿನಿಮಮ್ 6 ಮಂತ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಸೊ ಇವಾಗ ನೀವು ಯಾವುದೇ ಸಂಘಕ್ಕೆ ಸೇರಿಕೊಂಡ್ರೂ ಕೂಡ ಅದೇ ರೀತಿ ಇರುತ್ತಲ್ವ ಪಾಲಿಸಿ, 6 ಮಂತು 1 ಇಯರ್ವರೆಗೂ ನೀವು ಉಳಿತಾಯನ ಕಟ್ಟಿ ಅದಾದಮೇಲೆ ನಿಮಗೆ ಲೋನ್ಗಳು ಸಿಗುವಂಥದ್ದು. ಸೊ ಇದರಲ್ಲಿ 6 ಮಂತ್ ಆಗಬೇಕು, ಮಿನಿಮಮ್ 6 ಮಂತ್ ಆಗಲೇಬೇಕು. ಹಾಗೆ ಪ್ರತಿ ತಿಂಗಳು ಕೂಡ ನೀವು 200 ರೂಪಾಯಿನ ಡೆಪಾಸಿಟ್ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. 200 ರೂಪಾಯಿನ ಪ್ರತಿ ತಿಂಗಳು ಡೆಪಾಸಿಟ್ ಮಾಡ್ತಾ ನೀವು 6 ಮಂತ್ ಆದಮೇಲೆ ಆಟೋಮೆಟಿಕ್ ನೀವು ಯಾರನ್ನೂ ಹೋಗಿ ಕೇಳಬೇಕಾಗಿಲ್ಲ, ನನಗೆ ಲೋನ್ ಬೇಕಾಗಿತ್ತು, ನಾನು ಅಪ್ಲಿಕೇಶನ್ ಹಾಕಬೇಕು, ಅರ್ಜಿ ಹಾಕಬೇಕು ಅಂತ ಹೇಳ್ಬಿಟ್ಟು ಅದು ಕಂಪ್ಯೂಟರಲ್ಲೇ ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗುತ್ತಂತೆ. ನಿಮ್ಗೆ ಏನಾದರೂ ಎಲಿಜಿಬಲ್ ಇದ್ದೀರಾ, ಸೀನಿಯರಿಟಿ ಇತ್ತಂತಂದರೆ ಆಟೋಮೆಟಿಕ್ ನಿಮಗೆ ಲೋನು ಜನ್ರೇಟ್ ಆಗುತ್ತೆ. ಸೊ ನೀವು ಆರಾಮಾಗಿ ತಗೋಬೋದು. ಹಾಗೆ ನೀವು ಲೋನ್ ಕಟ್ಟೋಕ್ಕೂ ಕೂಡ ಎಲ್ಲಿ ಹೋಗಿ ಕಟ್ಟೋದು ಅವಶ್ಯಕತೆ ಇಲ್ಲ, ನೀವು ಅಕೌಂಟಲ್ಲೇ ಕಟ್ಟಾಗೋ ರೀತಿಯೂ ಕೂಡ ಮಾಡಿಸ್ಕೋಬೋದು, ಅಥವಾ QR ಕೋಡು ಹಾಗೆ ಫೋನ್ಪೇನಲ್ಲೂ ಕೂಡ ಮಾಡೋ ರೀತಿಯೂ ಕೂಡ ಮಾಡಿಸ್ಕೋಬೋದು ಅಂತಲೂ ಕೂಡ ತಿಳಿಸಿದರೆ, ಅಂದರೆ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗೋ ರೀತಿಯೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಒಂದು ರೀತಿ. ಸೊ ಇಷ್ಟೇ ತುಂಬ ಸಿಂಪಲ್ ಪ್ರೊಸೆಸ್ಸು. ಫಸ್ಟು ನೀವು ಒಂದು ಅಕೌಂಟ್ ಓಪನ್ ಮಾಡಿ, ಆಮೇಲೆ ನಿಮ್ಮ ಅಂಗನವಾಡಿನಲ್ಲಿ ಹೋಗಿ ನಿಮ್ಮ ಹೆಸರನ್ನ ಕೊಟ್ಟು ಸೇರಿಕೊಳ್ಳಿ. ನೀವು ಪ್ರತಿ ತಿಂಗಳು ಉಳಿತಾಯ ಕಟ್ತಾ ಹೋದರೆ 6 ತಿಂಗಳು ಆದಮೇಲೆ ಆಟೋಮೆಟಿಕ್ ಕಂಪ್ಯೂಟರ್ ಜನ್ರೇಟೆಡ್ ಆಗಿ ನಿಮಗೆ ಲೋನು ಸಿಗುವಂಥದ್ದು. ಸ್ಟಾರ್ಟಿಂಗ್ ನಿಮಗೆ 30,000 ಅಷ್ಟೇ ಸಿಗುವಂಥದ್ದು. ಖಂಡಿತವಾಗ್ಲೂ 3 ಲಕ್ಷ, 50,000, 1 ಲಕ್ಷ ಈ ರೀತಿ ಸಿಗೋದಿಲ್ಲ. ಫಸ್ಟ್ ಅಟೆಂಪ್ಟಲ್ಲಿ 30,000 ಸಿಗುತ್ತೆ. ನೀವು ಅದನ್ನು ನೀಟಾಗಿ ಕಟ್ಟಿ ತೀರಿಸಿದ್ರೆ ನಿಮಗೆ ಮತ್ತು 50,000 ಸಿಗ್ಬೋದು, 1 ಲಕ್ಷ ಸಿಗ್ಬೋದು, 2 ಲಕ್ಷ ಸಿಗ್ಬೋದು, ಫೈನಲಿ ನಿಮಗೆ 3 ಲಕ್ಷದವರೆಗೂ ಕೂಡ ಸಿಗುತ್ತೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಆಯಿತು. ನಾಳೆನೇ ಓಪನ್ ಆಗ್ತಾ ಇರುವಂಥದ್ದು, ಇಂಟ್ರೆಸ್ಟ್ ಇರುವಂಥವ್ರು ನಾಳೆನೇ ಸೇರ್ಕೊಳ್ಳಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ಗೃಹಲಕ್ಷ್ಮಿ ಹಣ 23ನೇ ಕಂತಿನ ಹಣ ಬಂದಿದೆ ಎಲ್ಲರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.